ಕಾಫಿನಾಡು ಚಿಕ್ಕಮಗಳೂರು ಪ್ರಕೃತಿ ಪ್ರವಾಸಿಗರ ತವರೂರು. ಇಲ್ಲಿ ಅದೆಷ್ಟೋ ಗಿರಿಶಿಖರಗಳಿವೆ, ಹಾಗೆ ಪುರಾಣ ಪ್ರಸಿದ್ಧ ದೇವಾಲಯಗಳು ಕೂಡ ಇದೆ. ಅದೇ ರೀತಿಯಲ್ಲಿ ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕವಿಯೊಬ್ಬರು ಹುಟ್ಟಿದ ಜಾಗ ಕಾಫಿನಾಡಿನ ಈ ಗ್ರಾಮದಲ್ಲಿದೆ. ಹಾಗಾದ್ರೆ ಆ ಊರು ಯಾವುದು, ಆ ಪ್ರಸಿದ್ಧ ಕವಿ ಯಾರು ಅನ್ನೋದನ್ನ ಹೇಳ್ತೀವಿ ನೋಡಿ. ಕನ್ನಡ ಕಾವ್ಯ ಲೋಕಕ್ಕೆ ಅದೆಷ್ಟೋ ಕವಿಗಳು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಪಂಪರನ್ನರ ಸಾಲಿಗೆ ಸೇರುವ ಈ ಮಹಾನ್ ಕವಿಯನ್ನ ಕನ್ನಡ ಸಾಹಿತ್ಯದಲ್ಲಿ ಜೈನ ಕವಿ ಅಂತ ಕರೀತಾರೆ. ಆ ಕವಿ ಬೇರೆ ಯಾರೂ ಅಲ್ಲ, ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕವಿ ಲಕ್ಷ್ಮೀಶ. ಈತನು ಹುಟ್ಟಿದ ಇಸವಿಯ ಬಗ್ಗೆ ಗೊಂದಲಗಳಿದ್ದರೂ ಕೂಡ 500 ವರ್ಷಗಳ ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿಗೆ ಸೇರುವ ದೇವನೂರು ಗ್ರಾಮದಲ್ಲಿ ಕವಿ ಲಕ್ಷ್ಮೀಶ ಹುಟ್ಟಿದನೆಂಬ ನಂಬಿಕೆ ಇದೆ.
ವರ್ಷಗಳ ಹಿಂದೆ ಕವಿ ಲಕ್ಷ್ಮೀಶ ದೇವನೂರಿನಲ್ಲಿ ಜನಸ. ಅವನು ವಾರ್ಧಕ ಷಟ್ಪದಿಯಲ್ಲಿ ಜೈಮಿನಿ ಭಾರತ ಕನ್ನಡದಲ್ಲಿ ರಚನೆ ಮಾಡಿ, ನಡುಗನ್ನಡದಲ್ಲಿ ರಚನೆ ಮಾಡ್ತಾನೆ. ಜೈಮಿನಿ ಭಾರತದ ಕಥೆ ಏನಪ್ಪ ಅಂದರೆ, ಕುರುಕ್ಷೇತ್ರ ಯುದ್ಧ ಆದಮೇಲಿನ ಕತೆ, ಅಶ್ವಮೇಧ ಯಾಗದ ಕುದುರೆ ಬಿಟ್ಟು ಪಾಂಡವರು ಯುದ್ಧಕ್ಕೆ ಹೋಗ್ತಾರಲ್ಲ ಆ ಕತೆ. ಅದರೊಳಗೆ ಉಪಕಥೆಗಳು ಜಾಸ್ತಿ ಬರ್ತಾರೆ. ಲವಕುಶರ ಕತೆ, ಚಂದ್ರಹಾಸನ ಕತೆ, ಚಂಡಿ ಕತೆ, ಈ ಥರ ಉಪಕಥೆಗಳು ಬಹಳ ಬರುತ್ತೆ. ಈ ಅರ್ಜುನ ಮತ್ತು ಬಬ್ರುವಾಹನ ಕಾಳಗ ಇದ್ದಾಗ ಲಕ್ಷ್ಮೀಶ ಹಿಂದೆ ಇದೇ ಥರ ಆಗಿತ್ತು, ಲವಕುಶರಿಗೂ ರಾಮನಿಗೂ ಯುದ್ಧ ಆಗಿತ್ತು, ಅಪ್ಪ ಮಕ್ಕಳಿಗೆ ಯುದ್ಧ ಆಗಿತ್ತು ಅಂತ ಉಲ್ಲೇಖ ಮಾಡ್ತಾನೆ. ಅದನ್ನು ಹೇಳ್ತಾನೆ. ಚಂದ್ರಹಾಸನ ಕತೆ ಎಲ್ಲ ಬರುತ್ತೆ. ಲಕ್ಷ್ಮೀಶ ಇದೇ ಜಾಗದಲ್ಲಿ ಕೂತ್ಕೊಂಡು ಕಾವ್ಯರಚನೆ ಮಾಡ್ತಿದ್ದ.
ಕವಿ ಲಕ್ಷ್ಮೀಶ ಬರೆದಿರುವ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿದೆ. ಅಲ್ಲದೆ ಜೈಮಿನಿ ಭಾರತ ಪಾಂಡವರ ಅಶ್ವಮೇಧ ಯಾಗದ ನಂತರದ ಕಥೆಯಾಗಿದೆ. ಇದರಲ್ಲಿ ಪಾಂಡವರು ಅಶ್ವಮೇಧ ಯಾಗಕ್ಕೆ ಕುದುರೆಯನ್ನ ಬಿಟ್ಟು ಹೋಗುವ ಕಥೆಯನ್ನ ಬರೆಯಲಾಗಿದೆ. ಇದರಲ್ಲಿ ಸಾಕಷ್ಟು ಉಪಕಥೆಗಳನ್ನು ಸಹ ಬರೆಯಲಾಗಿದೆ. ಅದರಲ್ಲಿ ಚಂದ್ರಹಾಸನ ಕಥೆ ತುಂಬಾ ಖ್ಯಾತಿ ಪಡೆದುಕೊಂಡಿದೆ. ಕವಿ ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಅರ್ಜುನ ಹಾಗೂ ಬಬ್ರುವಾಹನನ ಕಥೆಯೂ ಇದೆ. ರಾಮಾಯಣದಲ್ಲಿ ರಾಮ ಹಾಗೂ ಲವಕುಶರಿಗೂ ಇದೇ ರೀತಿ ಆಗಿತ್ತು ಅಂತ ಉಲ್ಲೇಖ ಮಾಡಿದ್ದಾರೆ. ಲಕ್ಷ್ಮೀಶ ದೇವನೂರು ಗ್ರಾಮದಲ್ಲಿ ಕೂತು ಇಲ್ಲಿನ ಅಡಿಕೆ, ತೆಂಗು ಎಲ್ಲವನ್ನ ಜೈಮಿನಿ ಭಾರತದಲ್ಲಿ ವಿವರಿಸಿದ್ದಾರೆ.
ಆಮೇಲೆ ತೆಂಗು, ಅಡಿಕೆ, ಬಾಳೆ ಸಮೃದ್ಧವಾದ ತೋಟ, ಅದನ್ನೆಲ್ಲ ವರ್ಣನೆಗಳನ್ನ ಲಕ್ಷ್ಮೀಶ ಮಾಡಿದ್ದಾನೆ ಇಲ್ಲಿ ಕೂತ್ಕೊಂಡು ತನ್ನ ಜೈಮಿನಿ ಭಾರತದಲ್ಲಿ.
ಸೊ ಒಟ್ಟಾರೆಯಾಗಿ
ಇದ್ರ ಜೊತೆಗೆ ಇದು ಲಕ್ಷ್ಮೀಶ್ ಕವಿ ಕಟ್ಟಿದ ಕಾವ್ಯ ಮಂಟಪ, ಅವನೇ ಕಟ್ಟಿದ ಕಾವ್ಯ ಮಂಟಪ. ಹಿಂದೆಲ್ಲ ವಿದ್ವತ್ ಸಭೆಗಳು ನಡೆದಿದೆ. ಇಲ್ಲಿ ಡಾಕ್ಟರ್ ಡಿ.ವಿ. ಗುಂಡಪ್ಪನವ್ರು ಬಂದು ಅಧ್ಯಕ್ಷತೆ ವಹಿಸಿ ಸಾಹಿತ್ಯ ಸಮ್ಮೇಳನ ಮಾಡಿದ್ದಾರೆ. ಡಾಕ್ಟರ್ ವಾಮನ ಬೇಂದ್ರೆ ಅವರು ತಮ್ಮ ತಂದೆ ದ ರಾ. ಬೇಂದ್ರೆ ಅವರ ಸಮೇತ ಇಲ್ಲಿ ಬಂದು ಒಂದು ವಾರ ವಾಸ್ತವ್ಯ ಹೂಡಿ ಕವಿ ಲಕ್ಷ್ಮೀಶ ಅನ್ನೋದ್ರ ಬಗ್ಗೆನೇ ಪ್ರೌಢ ಪ್ರಬಂಧ ಬರೆದು ಡಾಕ್ಟರೇಟ್ ತೊಗೊಂಡಿದ್ದಾರೆ.
ಕನ್ನಡದ ಪ್ರಸಿದ್ಧ ಜೈನ ಕವಿಗೆ ಇಲ್ಲಿ ಪುಟ್ಟಗುಡಿ ಇರುವುದು ವಿಶೇಷ. 500 ವರ್ಷಗಳ ಹಿಂದೆ ಹುಟ್ಟಿದ ಕವಿ ಲಕ್ಷ್ಮೀಶನಿಗೆ ಪುರಾಣ ಪ್ರಸಿದ್ಧ ಲಕ್ಷ್ಮೀಕಾಂತ ದೇವಾಲಯದ ಆವರಣದಲ್ಲಿ ಪುಟ್ಟದೊಂದು ಗುಡಿ ಕಟ್ಟಿ ಅಲ್ಲಿ ಬೆಳಗ್ಗೆ ಸಂಜೆ ನಿತ್ಯವೂ ಪೂಜೆ ಮಾಡಲಾಗ್ತಿದೆ. ಕನ್ನಡದಲ್ಲಿ ಎಂತಹ ಕವಿಗಳಿದ್ದರೂ ಕೂಡ ಯಾರಿಗೂ ಇಲ್ಲದ ಗುಡಿ ಕನ್ನಡದ ಜೈನ ಕವಿ ಲಕ್ಷ್ಮೀಶನಿಗೆ ಇರೋದು ಮಾತ್ರ ಜಿಲ್ಲೆಯ ವಿಶೇಷ.
ಕವಿ ಲಕ್ಷ್ಮೀಶನ ಹುಟ್ಟೂರು ದೇವನೂರು ಗ್ರಾಮದಲ್ಲಿ ಕವಿ ಲಕ್ಷ್ಮೀಶನಿಗಾಗಿ ಗುಡಿ ಅಭಿವೃದ್ಧಿ ಮಾಡಬೇಕಿದೆ. ದಾರಾ ಬೇಂದ್ರೆಯವರ ಕಾಲದಲ್ಲಿ ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಕೆಲಸಗಳು ಆಗಿದ್ದು ಬಿಟ್ಟರೆ ಆ ಬಳಿಕ ಲಕ್ಷ್ಮೀಶನಿಗೆ ಇಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಮಾಜಿ ಸಚಿವ ಸಿಟಿ ರವಿ ಅವರ ಸಮಯದಲ್ಲಿ ಕೆಲವು ಅಭಿವೃದ್ಧಿ ಕಾರ್ಯ ನಡೆದಿದ್ದು ಬಿಟ್ಟರೆ ಬೇರೆ ಏನೂ ಆಗಿಲ್ಲ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಜೊತೆಗೆ ಹತ್ತಿರದಲ್ಲಿರುವ ಕುವೆಂಪು ಯೂನಿವರ್ಸಿಟಿಯಿಂದ ಲಕ್ಷ್ಮೀಶನಿಗೆ ಅಧ್ಯಯನ ಕೇಂದ್ರ ತೆಗೆಯಬೇಕು, ಇದನ್ನ ಪ್ರವಾಸಿ ತಾಣವಾಗಿ ಮಾಡಬೇಕು ಅನ್ನೋದು ಇಲ್ಲಿನ ಗ್ರಾಮಸ್ಥರ ಒತ್ತಾಯವಾಗಿದೆ.